ಬರ್ಲಿ ಹಳೆ ಅವನ್ನ ತವಾದಾಗ ಹಾಕ್ಯನ್ ಚಟ್ನಿ, ಹಸಿರು ಚಟ್ನಿ ಹಾಕ್ಯನ್ ತಿನ್ನಕತ್ತೀರ ಸಂಪಲೇ ಅವತ್ತ.
ಹಾಂ. ಹಾಂ.
ಸಂಪು ಮೂವ ಇವತ್ತೆ.
ಹಾಂ.
ಬರ್ರಿ ಬಡ ಬರ್ರಿ, ಬಾ ಬಡ ಬರ್ರಿ ಮತ್ತೆ.
ಬರಬ್ರಿ ಬಿಡ್ತಾಕನ ನಡಿ ಇವತ್ತೆ.
ಏನಪ್ಪ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಹಸಿರು ಮಸಾಲೆ ಮೀನ್ ತವಾ ಫ್ರೈ.
ಓ ಹಂಗಾರ ಸಂಪ ಇವತ್ತ.
ಸಂಪ.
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 ಬಂಗಾಳ ಇದ್ದಂಗೆ ಅದಾವಲ್ಲ ಮೀನು, ಬಂಗಾಳ ಇದ್ದಂಗೆ.
ಹೆಸರು ಭಾಳ ಚಂದ ಐತಲ್ಲ ಹೇಳೋದು.
ರೂಟ್ ಚಂದ,
ಹಾಂ
ರೂಪ್ ಚಂದ್ ರೂಪ್ ಚಂದ್.
ರೂಟ್ ಚಂದ.
ಹಳೆ ಅವನ ಗಾಲಿ ಗಾಲಿ ಇದ್ದಂಗ ನೋಡ್ಲಿ.
ಹ್ಞೂ. ಏ ಗಾಲಿ ಬಿಡಮ್ಮ, ಗಾಲಿ ಇದ್ದಂಗೆ ಅದಾವು.
ಹಾ
ರುಬ್ಬಿದ ಹಸಿಮೆಣಸಿನ್ಕಾಯಿ ಚಟ್ನಿ, ರುಬ್ಬಿದ ಕೊತ್ತಂಬರಿ ಪುದೀನ ಚಟ್ನಿ, ರುಬ್ಬಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲ್ಲುಪ್ಪು, ಹುರಿದ್ ಕುಟ್ಟಿದ ಮಸಾಲೆ ಪುಡಿ, ನಿಂಬೆ ಹಣ್ಣಿನ ರಸ. ಲೇನಾಗ ಪಾಡ ಕಾಲ್ಸಲ್ಲಿ ಮಿಕ್ಸ್ ಆಗಂಗ.
ಹೋಗಕ್ಕ. ಹಾಂ, ಇಲ್ಲ ಬರ, ಅಲ್ಲೇ ಕುತ್ಕೊ ಬರ್ರ. ಹಚ್ಚ ಹಚ್ಚ ಬಿಡ, ಬೇಡ ಬಿಡ. ತೆಳ್ಳಗ ಹಚ್ಚಿರಿ, ತೆಳ್ಳಗ.
ಹ್ಞೂ.
ಹಾಂ ಹಾಂ. ಹೇಳವನ್ನ ಒಂದು ಸ್ವಲ್ಪ ಆ ಕಡೆ ತಿರಿ ನೋಡು.
ಹಾಂ ಮಾವ. ಮಳೆ ಮಳೆ ಬಂತಿದ್ದ ಮಾವ, ಮಳೆ ಬಂತ್ ಬಾರ.
ಹಾಂ, ತಡ್ದಾರ ತಗರಿ, ತವಾಟ್ ಕರ್ದ ಬಿಟ್ರತೈತಿ.
ಹಾಂ. ಹ್ಞೂ.
ಬರ್ರಿ, ಇದು ಒಂದಿಕ್ಕ. ಎದ್ದೇಳ್ರಿ ಎದ್ದೇಳಿ, ಬಾಡ ಎದ್ದೇಳ್ರಿ. ಬರ್ಲಿ ಬಾಡ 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 ಬಾಡ.
ಶೇಂಗಾ ಎಣ್ಣೆ,
ಹಾಂ ಹಾಂ ಹಳೆಯ ಇತ್ತ ತಮ್ಮನ್ನ ಇಲ್ಲಿ ಜಾಸ್ತಿ ಐತಿ, ಇಲ್ಲಿ ಹಾಕನ್.
ಜಳ ಆ ಕಡೆಗೆ ಐತಿ ಬಾ ಮಾವ.
ಏ ನೀವೇ ಸುತ್ತರೆ ಕಚ್ಚಿದ್ರಲ್ಲ ಅಂಟು ನಮ್ಮನ್ನು ಕುಡೆ.
ಈ ಕಡೆ ಜಳ ಐತೆ ಮಾವ, ಆ ಕಡೆ ಜಳ ಇಲ್ಲ.
ಹಾಂ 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 ಹಾಂ
ನಾ ಇದ್ದೇ ಬಿಟ್ಟಪ್ಪ ನಮ್ಮ ಮಾವ ಸುದ್ದ.
ಹಾಂ ಹಾಂ
ಯಾವ ಹಾಕವಲ್ಲ ನಾಗಪ್ಪ ಮಾವ ಬಾಯ ನೀರು ಬರಕಚ್ಚವು.
ಹಾಂ ಹಾಂ
ಹಾ ಹಾ.
ಹಾಂ ಹಾಂ ಕಂದ ಎಲ್ಲಿದ್ದು?
ಲೇವನ್ನ ಹೋದವ್ರು ಒಗಟು ಹೇಳಿದ್ದೆಲ್ಲ,
ಹಾಮವ್ವ. ಹಾಂ
ಕಲ್ಲಿನ ಕೋಳಿ ಕೂಗಿದ್ರ ಮುಲ್ಲಾ ಚೂರಿ ಹಾಕ್ತಾನಂದೆ.
ಹಾಂ,
ಹ್ಞೂ
ಅದ್ರ ಉತ್ತರ ಗೊತ್ತಾಗೈತೆ ಪಾಳೆ.
ಹೇಳಪ್ಪ ಅಮ್ಮ ಹಂಗಂದ್ರೆ.
ಏನಪ್ಪ ಅಮ್ಮ?
ಹಿಟ್ಟು ಬೀಸ ಗಿರಣಿ ಪಾಳೆ ಅದ.
ಕರೆಕ್ಟ್ ಆಯ್ತು ಮಾವ ಉತ್ತರ.
ಕರೆಕ್ಟ್ ಹೇಳ.
ಕರೆಕ್ಟ್ ಐತೆ?
ಹಾಂ
ಹಾ.
ನೀನು ಎಲ್ಲೇ ಹಂಗ ತಿಳ್ಕೊಂಬಂದಿಯಲ್ಲಪ್ಪ.
ಕರೆಕ್ಟ್ ಆಯ್ತು.
ಏ ಯಜಮಾನ್ರ ತಿಳ್ಕೊಂಬಂದ ನನಗೆ ಗೊತ್ತದಲ್ಲ ಅದೇ. ನಾನು ಒಂದು ಇವತ್ತು ಒಗಟು ಹೇಳ್ತೇನೆ,
ಹಾಂ
ಹಾಂ,
ನೀವು ಮೂವರು ಸೇರಿ ಬಿಡಿಸ್ತೀರಿ ಅನ್ಲೇ ನನಗೆ.
ಹಾಂ, ಹೇಳಮ್ಮ.
ನಾನು ಎಣ್ಣೆ ಹಾಕಕತ್ತೇನೆ ಇವತ್ತು, ಅವ್ರಿಬ್ರಿಗೆ ಹೇಳ್ಬಿಡು.
ಆತ.
ಹೇಳಮ್ಮ ಮೊದ್ಲು.
ಹೇಳ್ರಿ, ಹೇಳಿ ನೀನು.
ಜೋತಾಡ ಹಾವ
ಹಾಂ,
ಹಾಂ,
ಜಮ್ ಅಂತ ತಿಂತಾರ.
ಜೋತಾಡ ಹಾವ ಜಮ್ ಅಂತ ತಿಂತಾರೆ.
ಜೋತಾಡ ಹಾವು ಜಮ್ ಅಂತ ತಿಂತಾರೆ.
ಹ್ಮ್.
ಅದಿ ಅಂತಂದೇವ ಒಗಟ
ಜೋತಾಡ ಹಾವು ಜಮ್ ಅಂತ ತಿಂತಾರೆ.
ಗೊತ್ತೈತೇನಪ್ಪ ಮಾವ ನಿನಗೆ?
ಏನಮ್ಮ?
ಏ ನನಗೆ ಒಳ್ಳೆ ಟ್ರಿಕ್ಕಿ ಐತಪ್ಪ, ನೀವ ಚರ್ಚೆ ಮಾಡ್ರಿ.
ಅವಿ ಗೊತ್ತಾಗಲ್ದ ನಿನಗೆ ಬರ
ಹೇಳು.
ಸೌತೆಕಾಯಿ ಏನಮ್ಮ?
ಅಲ್ಲ.
ಹಾಂ,
ಅಲ್ಲ.
ಹ್ಮ್.
ಅಲ್ಲ, ಅದು ಏನ?
ಹಾಂ, ಟ್ರಿಕ್ಕಿ ಐತಪ್ಪ ಮಾವ ಹಂಗಂದ್ರದ. ನಿಮ್ಮ ಹಾಂ, ನಿಮ್ಮ ಅವ್ವನ್ ಕೇಳ್ಕೊಂಬಂದು ಹೇಳ್ತಗ.
ಏನ್ ಟೈಮ್ ತಗರ ಬಾಬು.
ಹಾ
ಹ್ಞೂ,
ಹಾಂ,
ಏಯ್ ಯಾಕಪ್ಪ?
ಯಜಮಾನ್ ಮನುಷ್ಯ
ಹಾ ಹಾ ಹಾ.
ಮತ್ತೆ ಗೊತ್ತಾಗೋದಿಲ್ಲ, ಹಿರಿಯರ ಕೇಳ್ಬೇಕ.
ಅಲ್ಲ. ಹ್ಞೂ ಹ್ಞೂ
ಹೌದಾ? ಆ ತಗರ್ಲಿ ಹೇಳ, ನಮ್ಮ ಅವ್ವನ್ ಕೇಳ್ಕೊಂಬಂದು ಹೇಳ್ರಿ.
ಹಾಂ,
ನೀನು ಹೋಗ್ಬೇಡಿ, ಇವ್ರು ಕೇಳ್ಕೊಂಬರ್ತಾರಂತೆ.
ಏ ನಾನು ಆಗಲೇ ಹೇಳಿದಲ್ಲ ಎಣ್ಣೆ ಹಾಕಕತ್ತೆ ನಂದು.
ಹಾಂ, ಆತ್ ತಗ, ಆತು ಆತು.
ನಾವ
ಹಾಂ, ಕೇಳ್ಕೊಂಬರ್ರಿ.
ಆತ.
ಏ ಮತ್ತೆ ಯಜಮಾನಿ ಯಾಕೆ ಇರೋದಲ್ಲ ಮನ್ಯಾಗ,
ಸರಿ ತಗಮ್ಮ. ಹ್ಞೂ,
ಹಾಂ,
ಕೇಳ್ಕೊಂಬರ್ನಿ ಹೇಳ್ರಿ.
ಆತು ತಗಮ್ಮ.
ಮತ್ತೆ ಅವ್ರ್ಯಾಗ ಗೊತ್ತಿರ್ತಾವ.
ಹ್ಞೂ
ಹಿಂಗಲ್ಲ ಅದೇ ಹಂಗಲ್ಲ, ಹಿಂಗೆ ಚಟ್ನಿನ ಹಿಂಗೆ ಇದಕ್ಕೆಂದು. ಆಹಾ
ಹ್ಞೂ
ಆಹಾ ಆಹಾ ಆಹಾ. ಹಳೆಯವನ್ನ ಆ ತವಾದಾಗ ಕರ್ದಕ್ಕೆ ಅದಕ್ಕೆ ಚಟ್ನಿ ಹಚ್ಕೊಂಡು ತಿನ್ನಾಕ ಏನು ಸಖತ್ತಾಗೈತಲ್ಲ.
ಆಮವ್ವ. ಹ್ಞೂ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಪುದೀನ ಕೊತ್ತಂಬರಿ ಪೇಸ್ಟ್ ಅದು ಕಚ್ಚಿ ಫ್ರೈ ಮಾಡ್ರಕ್ಕೆ ಏನಾಗೈತೆ ಅಮ್ಮವ್ವ?
ಹ್ಞೂ ಆ ಭಾಳ ಐತೆ.
ಹಾಂ, ಭಾರಿ ಆಗೈತೆ ತಗೊಂಬ.
ಹ್ಞೂ.
ಮವ್ವ, Rupchanda Tawa fry ಮಸ್ತ್ ಆಗೈತೆ ನೋಡು ಮವ್ವ.
ಹ್ಞೂ. ಹೊಡಿಲೆ ಹೊಡಿಲೆ, ಸಂಪ ಹೊಡಿಲೆ ಹೇಳಿ.
ಹ್ಞೂ.
ಮವ, ಮೀನು ಫ್ರೈ ಹೆಂಗಾಗ್ಯಾವ?
ಹ್ಞೂ, ಏ ಸೂಪರ್ ಆಗ್ಯಮ್ಮ.
ಹೊಡಿ ಸಂಪದ, ಇನ್ನೊಂದು ನಾಲ್ಕು ಅಕ್ಷ ಹೊಡಿ ಸಂಪಾಗಿ. ಸಂಪು ಕಾಕ ಇವತ್ತ.
ಇವತ್ತು ಮತ್ತೆ.
ಸಂಪ.
ಮಂಜಪ್ಪ ಕಾಕ, ಮೀನು ಫ್ರೈ ಇವತ್ತಿನ ವಾತಾವರಣದಾಗ ಸಾಯಂಕಾಲ ಟೈಮ್ ಫುಲ್ ಫ್ರೆಶ್ ಆಗೈತೆ ನೋಡು. ಸೂಪರ್ ಕಾಕ.
ಸಂಪ ಕಾಕ, Kiladi cooking ಇವತ್ತು ನಾವು ಫಸ್ಟ್ ಬಂದಿರೋದು. ಅವರು ಭಾಳ ದಿನದಿಂದ ಕರೆದ್ರು, ಇಲ್ಲಿ ತನಕ ನಾವು ಬಂದದ್ದಿಲ್ಲ. ಚೆನ್ನಾಗೈತಿ Kiladi cooking. ಇದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತಂದೇಳಿ ನಾನು ಹಾರೈಸ್ತೇನೆ.